ಎಂಬ ಯೋಜನೆಯಡಿಯಲ್ಲಿ ನೇಮಕಾತಿಯ ಕುರಿತು ಇವತ್ತು ಬಂದು ಎಲ್ಲ ನೊಂದ ಅಭ್ಯರ್ಥಿಗಳು ಬಂದು ಮನವಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಈ ಕುರಿತು ನಮ್ಮ DHO ಜೊತೆಗೆ ನಾವು ಚರ್ಚೆ ಮಾಡಿ ಸೊ ಯಾವುದು ಹಿಂದೆ 7-8 ತಿಂಗಳ ಹಿಂದೆ ನೇಮಕಾತಿ ಪ್ರಕ್ರಿಯೆ ಸರಿಯಾಗಿ ಆಗಿಲ್ಲ, ಕ್ರಮಬದ್ಧವಾಗಿ ಆಗಿಲ್ಲ ಅಂತೇಳಿ ಅದ್ರ ಬಗ್ಗೆ ಕ್ರಮ ತಗೊಳ್ಳಿಕ್ಕೆ ಆಗಲೇ ಅವರು ಸೂಚನೆ ಕೊಟ್ಟಿದ್ದಾರೆ. ಮತ್ತು ಇದ್ದ ಎಲ್ಲ ವಿಚಾರಗಳ ಬಗ್ಗೆ ನಾವು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೀವಿ. ಸೊ ಈ ಒಂದು ಮನವಿ ಏನು ಅವರು ಕೊಟ್ಟಿದ್ದಾರೆ, ಮನವಿಯನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಲಿಕ್ಕೆ ಮತ್ತೊಮ್ಮೆ ನಾನು DHO ಅವರಿಗೆ ತಿಳಿಸ್ತೀನಿ. ಒಟ್ಟಾರೆಯಾಗಿ ಈ ಒಂದು ನೇಮಕಾತಿ ಪ್ರಕ್ರಿಯೆ ಸುಲಲಿತವಾಗಿ ಆಗಬೇಕು, ಸರಿಯಾಗಿ ಆಗಬೇಕು, ಕಾನೂನುಬದ್ಧವಾಗಿ ಮಾಡಲಿಕ್ಕೆ ನಾವು ಎಲ್ಲ ರೀತಿಯಾದ ಕ್ರಮಗಳನ್ನ ಕೈಗೊಳ್ತೀವಿ.
ಮನವಿಯಲ್ಲಿ ಏನು ಉಲ್ಲೇಖ ಮಾಡ್ತಾರೆ?
ಅವರು 7-8 ತಿಂಗಳ ಹಿಂದೆ ನಮಗೆ ನೇಮಕಾತಿ ಆದೇಶವನ್ನು DHO ಅವರು ಕೊಟ್ಟಿದ್ದರು. ಈಗ ಒಮ್ಮೆಲೆ ನಮಗೆ ಮತ್ತೆ ತೆಗೆದು ಹಾಕ್ತಾ ಇದ್ದಾರೆ. ಅದಕ್ಕೆ ನಮಗೆ ದಯವಿಟ್ಟು ನಾವು ಪರಿಗಣಿಸಿ ಅಂತ ಮನವಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಈ ಮನವಿಯನ್ನು DHO ಯಾವಾಗ ಸೂಚನೆ ಹೊರಡಿಸಿದ್ರು, ನೇಮಕಾತಿ ಬಗ್ಗೆ ಕಾಂಪಿಟೆಂಟ್ ಅಥಾರಿಟಿಯಿಂದ ಅನುಮೋದನೆ ತೆಗೆದುಕೊಂಡಿದ್ರೆ ಇಲ್ಲ, ಎಲ್ಲ ವಿಚಾರಗಳ ಬಗ್ಗೆ ನಾನು ಪರಿಶೀಲನೆ ಮಾಡಲಿಕ್ಕೆ ಮತ್ತೊಮ್ಮೆ ನಾನು ಸೂಚನೆ ನೀಡಿದ್ದೇನೆ.
ಆರೋಗ್ಯ ಇಲಾಖೆ ಅಧಿಕಾರಿ ಅಂದ್ರೆ ಮೇಲ್ಮಟ್ಟದ ಅಧಿಕಾರಿಗಳಿಗೆ.
ಈ ಬಗ್ಗೆ ಈಗಾಗಲೇ ನಾವು ನೇಮಕಾತಿಯ ಪ್ರಕ್ರಿಯೆ ಬಗ್ಗೆ ಮಾನ್ಯ ಆಯುಕ್ತರಿಗೆ ಮತ್ತು ಸರ್ಕಾರಕ್ಕೆ ಈಗಾಗಲೇ ಮಾಹಿತಿಯನ್ನು ಕಳಿಸಿಕೊಟ್ಟಿದ್ದೇವೆ. ಮುಂದುವರೆದು ಮತ್ತೆ ಹೆಚ್ಚುವರಿಯಾಗಿ ಮಾಹಿತಿ ಏನಾದರೂ ಕಳಿಸಿದ್ರೆ ನಾನು. Thank you.